ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಕುರುಬರ ಸಂಘದ ರಾಜ್ಯ ನಿರ್ದೇಶಕ ವೆಂಕಟರಮಣಪ್ಪ ಅವರು ಮಾತನಾಡಿ, ಹೆಚ್ ಕಾಂತರಾಜು ವರದಿಯನ್ನ ರಾಜ್ಯ ಸರ್ಕಾರವು ಈ ಕೂಡಲೇ ಸ್ವೀಕರಿಸಿ ಸಾರ್ವಜನಿಕರ ಚರ್ಚೆಗೆ ಬಿಟ್ಟು ವರದಿಯನ್ನ ಅಂಗೀಕರಿಸಬೇಕು. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಜನವರಿ ಇಪ್ಪತ್ತೆಂಟರಂದು ಚಿತ್ರದುರ್ಗದ ಶ್ರೀ ಬಸವಮೂರ್ತಿ ಮದರ ಚೆನ್ನಯ್ಯ ಪೀಠದ ಪಕ್ಕದ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನು ಆಯೋಜಿಸಲಾಗಿದೆ. ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗವಹಿಸಲಿದ್ದಾರೆ. ಶೋಷಿತರ ಸಮುದಾಯಗಳ ಬಗ್ಗೆ ಧ್ವನಿ ಎತ್ತೋದಕ್ಕೆ ಸಹಕರಿಸಬೇಕು. ಕುರುಬರ ಸಂಘದ ರಾಜ್ಯ ನಿರ್ದೇಶಕ ವೆಂಕಟರಮಣಪ್ಪ ಅವರು ಈ ರೀತಿಯಾಗಿ ಕೋರ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕುರುಬರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್, ದಲಿತ ಮುಖಂಡ ವಿಜಯ ನರಸಿಂಹ, ಅಂಜನಪ್ಪ ಸೇರಿದಂತೆ ಎಲ್ಲಾ ಸಮುದಾಯದ ಮುಖಂಡರು ಕೂಡ ಭಾಗಿಯಾಗಿದ್ದರು.
ಒಂದು ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕನೇ ತಾರೀಕಂದು ಚಿತ್ರದುರ್ಗದಲ್ಲಿ ನಡೆಯತಕ್ಕಂಥ ನಮ್ಮ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ನಡೆಯತಕ್ಕಂಥ ಸಮ್ಮೇಳನದಲ್ಲಿ, ಹಿಂದುಳಿದ ವರ್ಗಗಳ ಸಮ್ಮೇಳನದಲ್ಲಿ ಪ್ರತಿಯೊಬ್ಬರು ಕೂಡ ಚಿಂತಾಮಣಿ ತಾಲೂಕಿನ ಎಲ್ಲ ಪ್ರತಿಯೊಬ್ಬರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಈ ಸಭೆಯ ಉದ್ದೇಶವಾಗಿರುತ್ತೆ. ಹಾಗೆ ತಾವೆಲ್ಲರೂ ಕೂಡ ಚಿಂತಾಮಣಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರು ಕೂಡ ಸಹಕರಿಸಿ ಯಶಸ್ವಿಗೊಳಿಸಬೇಕಂತೇಳಿ ನಮ್ಮ ಪ್ರಾರ್ಥನೆ. ವರ್ಗಗಳ ಒಕ್ಕೂಟದ ಸಮ್ಮೇಳನ ನಡೀತಾ ಇದೆ, ಶೋಷಿತ ವರ್ಗಗಳ ಸಮ್ಮೇಳನ ಅಂತ ಹೇಳ್ತೇವೆ ಇದನ್ನು. ಕಾಂತರಾಜ್ ವರದಿ, ಜನಗಣತಿ ವರದಿ ಇವೆಲ್ಲ ಕೂಡ ಹಿಂದೆ ಬಿದ್ದಿದೆ. ಅವೆಲ್ಲವೂ ಕೂಡ ಉಪಯೋಗ ಆಗೋದಕ್ಕೆ ಮಾಡಬೇಕು ಅಂತೇಳಿ ಸಮ್ಮೇಳನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಕಾರ್ಯಗತ ಮಾಡಬೇಕು ಅಂತ ಎಲ್ಲರೂ ಉದ್ದೇಶ ಅದು.
ಏನು ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳಿಗೆ ವಂಚನೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಇಡೀ ರಾಜ್ಯದ ಶೋಷಿತ ಸಮುದಾಯ ಇದೇ ತಿಂಗಳು ಇಪ್ಪತ್ತೆಂಟರಂದು ಏನು ಚಿತ್ರದುರ್ಗದಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ಭಾಗವಹಿಸಿ ಏನು ಕಾಂತರಾಜು ವರದಿ ಅವರು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ವರದಿಯನ್ನು ಯಥಾವತ್ತಾಗಿ ಅನುಷ್ಠಾನ ಮಾಡಬೇಕಂತ ಏನು ಒಂದು ಬೇಡಿಕೆ ಇದೆ. ಮತ್ತೆ ಒಂದು ಕನಿಷ್ಠ ಸಾಮಾಜಿಕವಾಗಿರ್ತಕ್ಕಂಥ ಒಂದು ಐದು ಬೇಡಿಕೆಗಳನ್ನಿಟ್ಟು ಈ ಸಮಾವೇಶ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಇಡೀ ರಾಜ್ಯದ ಮೂಲ ಮೂಲೆಯಿಂದ ಬರ್ತಾ ಇದ್ದಾರೆ. ಅದಕ್ಕೆ ಚಿಂತಾಮಣಿ ತಾಲೂಕಿನಿಂದ ಕೂಡ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಲು.
ಮೊದಲಿಗೆ ದಲಿತರಲ್ಲ,
ಇದಕ್ಕೆ ಹೇಗೆ ರೂಪರೇಖೆಯನ್ನು ರೂಪಿಸಬೇಕು ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ರೆ ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ನಾನು ಸಬ್ಜೆಕ್ಟ್ ಬಂದ್ಬಿಡ್ತೀನಿ. ಈಗ ಎಲ್ಲ ಎರಡು ಮೂರು ದಿವಸ ಇದೆ.
ಇದು ಒಂದು ದೊಡ್ಡ ವಿಚಾರ. ನಾವು ಇದನ್ನು ತುಂಬಾ ಸಣ್ಣದಾಗಿ ಯೋಚನೆ ಮಾಡ್ತಾ ಇದ್ವಿ. ಇದರ ಹಿನ್ನೆಲೆ, ಇದರ ನಮ್ಮ ಅನುಕೂಲಗಳು ಏನಿದೆ ಎಲ್ಲ ತಿಳ್ಕೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಒಗ್ಗೂಡಿ ಎಲ್ಲರೂ ಇದನ್ನು ಮುಂದೆ ತಗೊಂಡು ಹೋದ್ರೆ ಎಲ್ರಿಗೂ ಅನುಕೂಲ.
ಮರಾಠರು ಅಂತ ಹೇಳ್ಬಿಟ್ಟು ಛತ್ರಪತಿ ಶಾಹು ಮಹಾರಾಜ್ ಸಾವಿರದ ಒಂಬೈನೂರ ಎರಡರಲ್ಲಿ, ಅವಾಗಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿ ಕೇವಲ ಒಂದು ಎಷ್ಟು ಒಂಬತ್ತು ವರ್ಷ ಆಯಿತು. ಎರಡರಲ್ಲಿ ಹನ್ನೊಂದು ವರ್ಷ ಆಯಿತು, ಹನ್ನೊಂದು ವರ್ಷ ಮಗು ಬಾಬಾ ಸಾಹೇಬ್. ಆದರೆ ಆಗಲೇ ಸಾವಿರದ ಒಂಬೈನೂರ ಎರಡರಲ್ಲೇ ಛತ್ರಪತಿ ಶಾಹು ಮಹಾರಾಜರು ಅವರ ಕೊಲ್ಲಾಪುರ ಸಂಸ್ಥಾನದಲ್ಲಿ ಒಂದು ಐವತ್ತು ಪರ್ಸೆಂಟ್ ಮೀಸಲಾತಿ ಆವಾಗಿಂದ. ಆ ನಂತರ ನಮ್ಮ ಹೆಗ್ಗಳಿಕೆ ಏನಂದ್ರೆ ಕರ್ನಾಟಕದವರಾಗಿ ನಾವು ಗರ್ವದಿಂದ ಹೇಳ್ಕೋಬೇಕು, ಇಲ್ಲಿ ಯದುವಂಶಕ್ಕೆ ಸೇರಿದಂತಹ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಾರೆ. ಇವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದರಲ್ಲಿ ಇದೇ ಮೈಸೂರು ಸಂಸ್ಥಾನದಲ್ಲಿ ನಾವು ಮೈಸೂರು ಸಂಸ್ಥಾನಕ್ಕೆ ಸೇರ್ತೋ ಇಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿನ ತಗೊಂಡ್ರು.
ಏನು ಸಂವಿಧಾನ ಹೇಳ್ತಕ್ಕಂಥ ಐವತ್ತು ಪರ್ಸೆಂಟ್ ಮೀಸಲಾತಿ ಏನಿದೆ ಅದು ಹೆಚ್ಚಿಸಬಾರ್ದು ಅಂತ ಏನದನ್ನು ಘೋಷಣೆ ಮಾಡಿದರೆ ಅದರಂತೆ ಹಂಚಿಕೆ ಮಾಡಬೇಕು. ಆದರೆ ಏನು ಒಂದು ಸಮುದಾಯಕ್ಕೆ ಕೇವಲ ಎರಡೂವರೆ ಪರ್ಸೆಂಟ್ ಇರ್ತಕ್ಕಂಥ ಒಂದು ಸಮುದಾಯಕ್ಕೆ ಒಂದು ಅರ್ಜಿ ಹಾಕಿಲ್ಲ, ನಮ್ಮ ಮೀಸಲಾತಿ ಕೊಡಿ ಅಂತ ಎಲ್ಲೋ ಒಂದು ಪ್ರಸ್ತಾಪ ಮಾಡಿಲ್ಲ. ಮತ್ತೆ ಅವ್ರು ಯಾವುದೇ ಒಂದು ಹೋರಾಟ ಮಾಡಿ ನಮ್ಮಲ್ಲೂ ಬಡವರಿದ್ದಾರೆ, ನಮಗೂ ಮೀಸಲಾತಿ ಬೇಕು ಅಂತ ಎಲ್ಲೂ ಕೇಳಿಲ್ಲ. ಇದು ಎಲ್ಲೂ ಪ್ರಸ್ತಾಪ ಆಗದೆ ಇದ್ರು ಕೇಂದ್ರದ ಬಿಜೆಪಿ ಸರ್ಕಾರ ರಾತ್ರೋರಾತ್ರಿ ಹತ್ತು ಪರ್ಸೆಂಟ್ ಅನ್ನ ಘೋಷಣೆ ಮಾಡಿ ಅವ್ರಿಗೆ ಮೀಸಲಾತಿ ನಿಗದಿ ಮಾಡಿದೆ. ಇದೆಂತ ಒಂದು ಪರಿಸ್ಥಿತಿ ಅಂದ್ರೆ ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ನಾವು ಏನು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳು ಒ ಬಿ ಸಿ ಅಂತ ಏನಿದ್ದೀವಿ, ಎಂಬತ್ತೈದು ಪರ್ಸೆಂಟ್ ಜನ ಇರ್ತಕ್ಕಂಥ ನಾವು ಸಂವಿಧಾನ ಜಾರಿಯಾದಾಗಿಂದ ಆ ಸಂವಿಧಾನಬದ್ಧ ಹಕ್ಕುಗಳನ್ನ ನಮ್ಗೆ ಕೊಡಿ ಅಂತ ಹೋರಾಟದ ಮುಖಾಂತರನೇ ಬಂದಿದ್ದೀವಿ ಹೊರತು.